ಮಗಳ ಸಾವಿರ ಮತ್ತೊಂದು ಅದೇ ಮಾದರಿ ಮತ್ತೊಂದು ಕೊಲೆ ಸರ್ಕಾರ ನಿರ್ದಕ್ಷಿಣ ತಗೊಳ್ಳದಿರೋದು ಕಾರಣ ಏನ್ರಿ ಈಗಾಗಲೇ ಕಳೆದ ಒಂದು ತಿಂಗಳ ಹದಿನೆಂಟರಂದು ನನ್ನ ಮಗಳ ಹತ್ಯೆ ಆದ ಕೊಲೆ ನಾನು ತಕ್ಷಣ ನಾನು ರಾಜ್ಯ ಸರ್ಕಾರಕ್ಕೆ ಕೇಂದ್ರದ ಸರ್ಕಾರದವರು ಎಲ್ಲರಿಗೂ ಕೂಡ ನಮ್ಮ ಮನವಿ ಮಾಡಿದ್ದೆ ಜಾತ್ಯಾತೀತ ಪಕ್ಷಾತ ಹೋರಾಟ ಕೂಡ ಆಯಿತು ಎಲ್ಲರೂ ಕೂಡ ಮಾಡಿದರೂ ಕೂಡ ಯಾವುದೇ ರೀತಿಯಿಂದ ರಾಜ್ಯ ಸರ್ಕಾರ ಎಚ್ಚೆತ್ತಾಗಲಿಲ್ಲ ಇದರಿಂದ ಮುಖ್ಯಮಂತ್ರಿಗಳು ನನಗೆ ಬಂದು ಸಂತಾನ ಹೇಳಿ ಫಸ್ಟಾಗಿ ಕೊಟ್ಟು ಕೊಟ್ಟರು ಆಮೇಲೆ ಗ್ರ ಇವರು ಸಿ ತನಿಖೆ ಕೂಡ ಕೊತ್ತು ಅದರಿಂದ ಎಲ್ಲರೂ ಕೂಡ ಮಾಡಿದರೂ ಕೂಡ ಇದು ಪೊಲೀಸರನ್ನ ಬಗ್ಗೆ ಗೃಹ ಇಲಾಖೆಗೆ ಅವರು ಎಚ್ಚೆತ್ತು ಕೊಡಲಿಲ್ಲ ಅದರದೇ ವೈಫಲ್ಯ ಇದಾವೆ ಅದರಿಂದ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ ಮೊದಲು ಬಿಡದ್ಬಿಟ್ಟು ಕಮಿಷನರ್ನ ತಾವು ಬದಲಾವಣೆ ಮಾಡಿದರೆ ಈ ವ್ಯವಸ್ಥೆ ಏನಿದೆ ಅಲ್ಲ ಎಲ್ಲ ಕಂಪ್ಲೀಟ್ ಬದ್ಲಕ್ಕ ಇಲ್ಲಾಂದರೆ ಇದೇ ರೀತಿ ಹಾಡಾಗಲ್ಲ ಈಗ ನಾನು ಮನೆಗಾತು ಈಗ ನಾನು ವಾಡಿಗಾತು ನನ್ನದೇ ವಾರ್ಡಿದು ಅರವತ್ತೆಂಟನೇ ವಾರ್ಡ್ ಮಹಾನಗರ ಪಾಲಿಕೆಯಲ್ಲಿ ಬರ್ತಕ್ಕಂಥ ಅರವತ್ತೆಂಟನೇ ವಾರ್ಡಿನ ಮತದಾರೇ ನಾನು ಆಯ್ಕೆ ಮಾಡಿ ನಾನು ಕರ್ಪಟ್ಟಿರ್ದಿ ನನ್ನ ವಾರ್ಡ್ನಲ್ಲೇ ಈ ರೀತಿ ಆಯ್ತು ನನ್ನ ಮನೆಗೆ ಆಯ್ತು ಈಗ ನನ್ನ ವಾರ್ಡಿಗೆ ಆತು ಇನ್ನು ಹುಬ್ಬಳ್ಳಿ ಧಾರವಾಡದಲ್ಲಿ ಅನೇಕ ಘಟನೆಗಳು ಈ ವಾರದಲ್ಲಿ ನಾಲ್ಕು ಕಡೆ ಆಗಿದವು ಏ ಎಲ್ಲ ಕಡೆ ಹಾಡಗಲೆ ಕೊಲೆ ಸುಲಿಗೆ ಮತ್ತೊಂದು ಎಲ್ಲ ವ್ಯವಹಾರ ಇಲ್ಲಿ ನಡೀತಾ ಇದೆ ಈ ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ನೋಡ್ತಾ ಇಲ್ಲ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ನಾನು ಡೆಪ್ಟಿ ಸಿ ಎಮ್ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಒತ್ತಾಯ ಮಾಡ್ತೀನಿ ವಿನಂತಿ ಕೂಡ ಮಾಡ್ತೀನಿ ಇದು ಭಾಳ ಕಡು ಬಡವರ ಮನೆತನ ಇದು ಅಂಜಲಿ ಅಂಬ ಇರೋರಲ್ಲ ಕೂಲಿ ಮಾಡಿಕೊಂಡು ಬೇರೆದವ್ರ ಮನೆ ಮುಸರಿ ತಿಕ್ಕಿ ಅವರು ತಾವು ಜೀವನ ಮನೆತನ ಅದು ಅದಕ್ಕೆ ಅವ್ರ್ಗೆ ಯಾರೂ ಇಲ್ಲ ಇದೇ ಅಂಜಲಿನೇ ದುಡಿದು ಕ್ಯಾಟ್ರಿಂಗ್ ಮಾಡಿ ಆಕೆ ಜೀವನ ಸಾಕಿಸ್ಕೊಂಡು ಅವ್ರ ಸಹೋದರರಿಗೆ ಅವ್ರ ಅಜ್ಜಿಗೆ ಸಾಕ್ತಿದ್ಲು ಮತ್ತು ಬಾಡಿಗೆ ಕೂಡ ಕೊಡೋಕ್ಕಾಗ ಆಗಲಾರದೆ ಈಗಾಗಲೇ ಅವರು ಮಾಲಕರು ಕೂಡ ಎಫ್ ಐ ಆರ್ ಮಾಡಿದ್ದಾರೆ ಅದಕ್ಕೆ ನಾನು ತಕ್ಷಣ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ ಅವ್ರ ಕುಟುಂಬಕ್ಕೆ ಮುಖ್ಯಮಂತ್ರಿ ಪರಿಹಾರ ನಿಧಿಯೊಳಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡಬೇಕು ಮತ್ತು ಒಂದು ಆಶ್ರಯ ಮನೆಯನ್ನು ಘೋಷಣೆ ಮಾಡಬೇಕು ಅವ್ರ ಸಹೋ ಸಹೋದರಿಯರಿಗೆ ಇಬ್ಬರಿಗೂ ಕೂಡ ಅಂಗನವಾಡಿ ಟೀಚರ್ಗಾಗಲಿ ಆಯಾ ಪೋಸ್ಟ್ ಆಗಲಿ ಅನೌನ್ಸ್ ಮಾಡಬೇಕು ಮತ್ತು ಅವ್ರ ಅಜ್ಜಿಗೆ ಎಲ್ಲಾದರೂ ಟೆಂಪ್ರರಿ ಬೇಸ್ ಮೇಲೆ ಗಾರ್ಡನ್ ಸೆಕ್ಷನ್ ಆಗಲಿ ಕಾರ್ಪೊರೇಷನ್ ಇರ್ತಾವೆ ಡಿ ಸಿ ಆಫೀಸ್ ಇರ್ತಾವೆ ಎಲ್ಲರೂ ಒಂದು ಕಡೆ ಅವರಿಗೆ ಸರ್ಕಾರಿ ಟೆಂಪ್ರರಿ ಬೇಸ್ ಮೇಲೆ ಯಾಕೆ ವಯಸ್ಸಾಗಿದೆ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು ಅವ್ರಿಗೆ ಯಾವುದಾದ್ರೂ ಕೆಲಸ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ ಈಗ ಎಲ್ಲ ಆಗಕ್ಕೆ ಕಾರಣ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಮತ್ತು ಡಿ ಸಿ ಎಮ್ ಅವರು ಲಾ ಮಿನಿಸ್ಟರು ಎಲ್ಲರೂ ಕೂಡ ನಂಗೆ ಸ್ಪಂದಿಸಿದ್ದಾರೆ ಆದರೆ ಗೃಹ ಇಲಾಖೆದವ್ರು ಇನ್ನೂ ತನಕ ಸ್ಪಂದಿಸಿಲ್ಲ ಯಾಕೆ ಗೃಹ ಮಂತ್ರಿಗಳಿಗೆ ನಾನು ಪದೇ ಪದೇ ಅವರಿಗೆ ಹೇಳ್ತಾ ಇದ್ದೇನೆಂದರೆ ಅವರು ನನ್ನ ಕೇಸ್ ಆದಾಗೂ ಕೂಡ ಗೃಹ ಮಂತ್ರಿಗಳು ಇಲ್ಲೇ ರಾಣೆಬನ್ನೂರು ಬಂದರೂ ನನ್ನ ಮನೆಗೆ ಬರಲಿಲ್ಲ ಇಂಥ ದೊಡ್ಡ ದುರ್ಘಟನೆ ಆಗಿ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಹೋರಾಟ ಆಯಿತು ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ಸುದ್ದಿ ಆದರೂ ಕೂಡ ಅವರು ಬೇಜವಾಬ್ದಾರಿ ತನದಿಂದ ಅವ್ರು ಹೊಳ್ಳೋದ್ರು ಮತ್ತು ಇಲ್ಲಿ ಯಾವ ಮಂತ್ರಿಗಳು ಬಂದರೂ ಕೂಡ ಇಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಬಂದರು ಅನೇಕ ಕಾಂಗ್ರೆಸ್ ಮನ್ ಮಿನಿಸ್ಟ್ರುಗಳು ಬಂದರು ನನ್ನ ಮನೆಗೆ ಬರಲಾರ್ದಂಗೆ ಕೂಡ ತಡೆ ಹಿಡಿದ್ರು ಅವರೆಲ್ಲ ಷಡ್ಯಂತ್ರದಿಂದ ಮಾಡಿ ಯುಗೂ ಕೂಡ ಮಾಡ್ತಾ ಇದ್ದಾರೆ ಅದಕ್ಕೆ ಕಾಣದ ಕೈ ಕೆಲಸ ಮಾಡ್ತಾ ಇದ್ದಾವೆ ಇದರಿಂದ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ ಎಲ್ಲರೂ ಕೂಡ ಈ ರೀತಿ ರಾಜ್ಯ ಸರ್ಕಾರ ದೇವರು ಎಲ್ಲ ಜನ ಆಶೀರ್ವಾದ ಮಾಡಿದ್ದಾರೆ ಒಂದು ಮೂವತ್ತಾರು ಸೀಟ್ ಕೊಟ್ಟಾರೆ ಅದನ್ನು ಕಾಯ್ಕೊ ಮೊದಲು ಸಾರ್ವಜನಿಕರು ಸುರಕ್ಷಿತವಾಗಿ ಇರಬೇಕು ಇರಬೇಕಂದ್ರೆ ಗೃಹ ಇಲಾಖೆ ಮಂತ್ರಿಗಳು ಭಾಳ ಹೆಚ್ಚೆತ್ತು ಕೆಲಸ ಮಾಡಬೇಕು ಆದರೂ ಅವರು ಮಾಡಲಿಲ್ಲ ಕಾನೂನು ಒಂದ್ ದೃಷ್ಟಿಯಿಂದ ಬರೀ ಪೇಪರ್ ನಲ್ಲಿ ಇದ್ರೆ ನಡೆಯಂಗಿಲ್ಲ ಕಾನೂನು ನಡೆಸೋರೆ ಬೇಕಲ್ಲ ಗೃಹ ಇಲಾಖೆ ವೈಫಲ್ಯ ಇದು ಗೃಹ ಇಲಾಖೆ ಮಂತ್ರಿಗಳು ಚೇಂಜ್ ಆಗ್ಬೇಕು ಈ ಆಯುಕ್ತರನ್ನ ಇಮಿಡಿಯೇಟ್ಲಿ ಐ ಪಿ ಎಸ್ ಆಫೀಸರ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು ನಾನು ಪದೇ ಪದೇ ನಾವು ಒಂದ್ ತಿಂಗಳಿಂದ ಹೇಳ್ಕೊಂತ ಬರಾತೀನಿ ಇದು ರಾಜ್ಯ ಸರ್ಕಾರದ ಒಂದು ಆಯುಕ್ತರದ ಕೆಲಸ ಆಯುಕ್ತರು ಈ ರೀತಿ ಬೇಜವಾಬ್ದಾರಿತನದಿಂದ ಹೇಳಿಕೆ ಕೊಡಬೇಕು ಉತ್ತರ ಪ್ರದೇಶದ ನಾನು ಅನೇಕ ಬಾರಿ ಈಗೂ ಕೂಡ ನಾನು ಒತ್ತಾಯ ಮಾಡ್ತೀನಿ ಯಾಕೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಕ್ರಮ ತಗೋತಾರೆ ಆ ರೀತಿ ನಮ್ಮ ರಾಜ್ಯದಲ್ಲಿ ತಗೋ ಕೂಡ ತಾವು ತಗೋಬೇಕಲ್ಲ ಯಾವ ರೀತಿಯಲ್ಲಿ ಯು ಪಿ ಯೋಗಿ ಆದಿನ್ ಆದಿತ್ಯನಾಥ್ ಅವರು ಮನೆಗೆ ಬುಲ್ಡೋಜರ್ ಹಾಸ್ತಾರೆ ಎನ್ಕೌಂಟರ್ ಮಾಡಿಸ್ತಾರೆ ಯಾಕೆ ನಮ್ಮ ಮುಖ್ಯಮಂತ್ರಿಗಳ ಕಡೆ ಇಲ್ವಾ ನೀವು ಅದನ್ನು ಮಾಡ್ಬೇಕಲ್ಲ ಅದಕ್ಕೆ ನಾನು ಕೇಳ್ತೇನೆ ಹೈದರಾಬಾದ್ನಂತ ಹೈದರಾಬಾದ್ ನಮ್ಮ ಹುಬ್ಬಳ್ಳಿ ಇಲ್ಲೇ ಪಕ್ಕದ ಪಗಡಿ ಹೊಣಿಯಲ್ಲಿ ಇರ್ತಕ್ಕಂಥ ಸಜ್ಜನ್ ಸಾಹೇಬರು ಮೂರೇ ಎನ್ಕೌಂಟರ್ ಮಾಡ್ತಾರೆ ಅಂಥ ಐ ಪಿ ಎಸ್ ಆಫೀಸರ್ ದಕ್ಷ ಆಫೀಸರ್ನ ಹಾಕಿರಲಿಲ್ಲ ಆರು ಗುಂಡು ಅವ್ರ ನೌಕರಿ ತೊಗೊಂಡು ಅವ್ರನ್ನೇ ಎಲ್ಲ ಈ ರೀತಿ ಅವ್ರಿಗೆ ಎಲ್ಲ ಬಂದೋಬಸ್ತ್ ಕೊಟ್ಟು ವೆಪನ್ಸ್ ಕೊಟ್ಟು ಏನು ಅವನ್ನ ಜಂಗಿಡಾಕಿ ಕೊಟ್ಟಿರಿ ಆದೇಶ ಮಾಡಿರಿ ಅವ್ರಿಗೆ ಯಾಕ ನಿಮ್ಮ ಆದೇಶನ್ ಕಾಯ್ಬೇಕ ಅವ್ರ ಮಾಡಿ ಒಂದು ಮಾದರಿ ಆಗಿ ನಾನಂತೂ ಸರ್ ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಹೆಂಗ ಎನ್ಕೌಂಟರ್ ಮಾಡ್ತಾರ ಇಂಥದ್ದು ಬರೀ ಹುಡುಗಿಯರ್ ಚುಡಾಯಿಸಿದ್ರ ಬರೀ ವೇಲ್ ಜಗ್ಗಿದ್ರೆ ಮಡ್ರಾಗ ಎನ್ಕೌಂಟರ್ ಮಾಡಿಸ್ಯಾರ ವೇಲ್ ವೇಲ್ ಜಗ್ಗಿದ್ರೆ ಹಾಡಾಗ್ಲಾ ಐದೂವರೆಗೆ ಬಂದು ಮನೆಗೆ ಬಂದು ನಾಲ್ಕು ಮಂದಿ ಎದುರ್ಗೇನೆ ಮರ್ಡರ್ ಮಾಡ್ತಾನೆ ಅಂದ್ರೆ ಈ ಈ ರೀತಿ ನಡೆದ್ರೆ ಮತ್ತೆ ಯಾರು ಇದಕ್ಕೆ ಜವಾಬ್ದಾರಿ ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಡಿ ಸಿ ಎಮ್ ಅವರಿಗೆ ಉತ್ತರ ಪ್ರದೇಶ ಮಾಡಲ್ದಲ್ಲಿ ಮತ್ತು ಹೈದರಾಬಾದ್ ಮಾಡೆಲ್ನಲ್ಲಿ ಈ ಹುಬ್ಬಳ್ಳಿಯಲ್ಲಿ ನಡೆದ್ರೆ ಇಡೀ ರಾಜ್ಯ ಇಲ್ಲ ಅಂದ್ರೆ ಈಗ ಉತ್ತರ ಕರ್ನಾಟಕನಾಗ ಆಗ್ಲೇ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮವರೇ ಆದ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ತೇನೆ ತಾವು ಕೂಡ ಯೋಗ್ಯ ಅಧೀನತೆ ಆಗಬೇಕು ಅಂದ್ರೆ ಹಿಂಗೆ ಕಾನೂನು ನೀವು ಬಿಟ್ಕೊಂತ ಬಿಟ್ಕೊತೋದ್ರೆ ಯಾವುದೋ ಕಾರಣದ ಕೈ ತಮಗೆ ಕನ್ಫ್ಯೂಷನ್ ಮಾಡಿ ದಿಕ್ಕು ತಪ್ಪಿಸಿ ತಮ್ಮನ್ನೆಲ್ಲ ಹತ್ತಿಕ್ಕಿಟ್ಟು ತಮ್ಮ ಗಮನಕ್ಕೆ ಬರಲಾರ್ದಂಗೆ ನೋಡಿಕೊಂಡು ಯಾವ ರೀತಿ ತಾವು ಷಡ್ಯಂತ್ರ ಮಾಡ್ತಾ ಬಂತಾ ಇದ್ದಾರೆ ಅವ್ರಿಗೂ ಕೂಡ ಎಚ್ಚೆತ್ತಾಗಬೇಕು ಇದು ಸ್ಪೆಷಲ್ ಮೀಟಿಂಗ್ ತೊಗೋಬೇಕು ತಾವು ಆ್ಯಕ್ಷನ್ ತೊಗೋಬೇಕಂತ ನಾನು ಬಿಡ್ತೇನೆ